ಪಿಜಿಗುಂಡಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಸೇರಿಸಿದ ದೊಡ್ಡಗುಟ್ಟಹಳ್ಳಿ ಗ್ರಾಮದಲ್ಲಿ ಇವತ್ತು ಬಹಳ ಅದ್ಧೂರಿಯಾದಂಥ ಒಂದು ಕಾರ್ಯಕ್ರಮನ ಹಮ್ಮಿಕೊಂಡಿದ್ದಾರೆ ನಮ್ಮ ಬಾಲು ಅವರ ಮನೆಯಲ್ಲಿ. ಇವತ್ತು ಈ ಕಾರ್ಯಕ್ರಮದ ರೂವಾರಿಗಳು ನಮ್ಮ ರಾಜ್ಯ ಮಟ್ಟದಿಂದ ಬಂದಿರತಕ್ಕಂಥ ಯುವ ಮಿತ್ರರು, ನಟರು ಆಗಿರ್ತಕ್ಕಂಥ ಚೇತನ್ ಅವರೇ, ನಮ್ಮ ಗುರುಗಳಾಗಿರ್ತಕ್ಕಂಥ ವಿಜಣ್ಣವರೇ, ವಿಜಯಕುಮಾರ್ ಅವರೇ, ಮತ್ತು ಇನ್ನೊಬ್ಬ ಗುರುಗಳು ಪಂಡಿತ್ ಮುನೇಟಣ್ಣವರೇ, ನಮ್ಮ ಜಿಲ್ಲಾ ಪಂಚಾಯತಿ ಸದಸ್ಯರು ಹಾಗೂ ರಾಜ್ಯದಲ್ಲಿ ಮತ್ತು ಜಿಲ್ಲೆಯಲ್ಲಿ ಒಳ್ಳೆಯ ಹೆಸರು ಬಂದಿರತಕ್ಕಂಥ ಅರವಿಂದ್ ಅವರೇ, ನಮ್ಮ ಇ ಒ ಅವರೇ, ಮತ್ತು ವಿಶೇಷವಾಗಿ ನಮ್ಮ ಗೀತಮ್ಮ ಅವ್ರನ್ನ ಯಾವತ್ತಾದ್ರೂ ಅವ್ರು ಯೂಟ್ಯೂಬಲ್ಲಿ ಬಂದು ನಾನು ನೋಡ್ತೀನಿ. ಯಾಕಂದರೆ ಮಾತಾಡ್ತಕ್ಕಂಥ ಮಾತುಗಳು ಅಷ್ಟು ಆ ವಾಕ್ಯ ವಾಕ್ಯ ಅಷ್ಟು ಚೆನ್ನಾಗಿರ್ತದೆ ಅಂತ ನಮ್ಮ ಯೂಟ್ಯೂಬ್ ಮುಗಿಯೋವರೆಗೂ ನೋಡ್ತೀವಿ ನಮ್ಮ ಗೀತಮ್ಮ ಅವರು ಅಂತ. ಗೀತಮ್ಮನವರೇ, ಮತ್ತು ವಾರದಿ ಶಾಲೆ ಸಂಸ್ಥೆಯ ಅಧ್ಯಕ್ಷ ಅಂತ ಮಂಜುನಾಥ್ ರೆಡ್ಡಿ ಅವರೇ, ಮತ್ತು ನಮ್ಮ ಹಳೆಯ ಹೆಸರು ಗೊತ್ತಿಲ್ಲ ಪ್ರಕಾಶ್ ಅವರೇ, ಮತ್ತು ನಮ್ಮ ಯಾವಾಗ ಕೂಡ ನೀಟಾಗಿ ಬರ್ತಾರೆ ನಮ್ಮ ವಿಜಯಕುಮಾರ್. ಎಲ್ಲೇ ಕಷ್ಟ ಬಂದರೆ ಅರ್ಧ ರಾತ್ರಿಯಲ್ಲಿ ಒಂದು ಗಂಟೆ ರಾತ್ರಿಯಲ್ಲಿ ಕರ್ಕೊಂಡು ಅಟೆಂಡ್ ಮಾಡಿ ಅವರು ಆ ವ್ಯತ್ಯಾರ್ಥ ಮಾಡ್ತಕ್ಕಂಥ ಸಂದರ್ಭ ವಿಜಯಕುಮಾರ್ ಅವರೇ, ನಮ್ಮ ಈ ಗ್ರಾಮದ ಹರೀಶ್ ಅವರೇ, ಮತ್ತು ಕರ್ನಾಟಕ ರಾಜ್ಯ ಆಗಿರ್ತಕ್ಕಂಥ ನಮ್ಮ ರಾಜ್ಯದಲ್ಲಿ ಒಂದು ಪ್ರತಿನಿಧಿ ಆಗಿರ್ತಕ್ಕಂಥ ವಕೀಲರು ಹಾಗೂ ಶಿವಪ್ಪ ಅವರೇ, ಮತ್ತು ವಿಶೇಷವಾಗಿ ನಮ್ಮ ನಾಯಕರ ಸಂಘದ ಅಧ್ಯಕ್ಷರಾದ ಸುಬ್ಬಣ್ಣವರು, ಮತ್ತು ಆಗ ಕನ್ನಡ ಹೋರಾಟದ ಸಂಘ ಸಂಘದ ಹರಿ ಹರೀಶ್ ಗೌಡ್ರ ಅಧ್ಯಕ್ಷರೇ, ಮತ್ತು ಪ್ರಕಾಶ್ ಗೌಡ್ರೆ, ಮತ್ತು ನಮ್ಮ ಪಿಜಿಗುಂಡಹಳ್ಳಿ ಪಂಚಾಯತಿ ಅಧ್ಯಕ್ಷ ಅಂತ ಮಂಜು ಮಂಜು ಅವರೇ, ಮತ್ತು ಆಲಂಗೂರು ಪಂಚಾಯತಿ ಚಂದ್ರಾರೆಡ್ಡಿ ಅವರ ಅಧ್ಯಕ್ಷ ಅಧ್ಯಕ್ಷ ಅಂತವರೇ, ವಿಶೇಷವಾಗಿ ಪತ್ರಿಕಾ ಮಾಧ್ಯಮದವರು ನಮ್ಮ ಜಯಸಿಂಹ ಅವರು, ಅವರ ಅಪ್ಪ ಅವರಂತ ಭಾಳ ನಮ್ಮ ಸ್ನೇಹಿತರು, ನಮ್ಮ ಇಲ್ಲಿ ನಮ್ಮ ಚಲಪತಿ ಇಲ್ಲ ಎಲ್ಲ ಗೊತ್ತಿರ್ತಕ್ಕಂಥ ಪತ್ರಿಕಾ ಮಾಧ್ಯಮ, ವಿಶೇಷವಾಗಿ ಇಲ್ಲಿರ್ತಕ್ಕ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಪಿ ಡಿ ಒ ಇರ್ಬೋದು, ಎಲ್ಲ ನಾವು ಈ ಗ್ರಾಮದ ಎಲ್ಲ ನಮ್ಮ ಅಣ್ಣ ತಮ್ಮಂದಿರಿದ್ದಾಗೆ. ಯಾಕಂದರೆ ಈ ಗ್ರಾಮ ಪಂಚಾಯತಿ, ಪಿಜಿಗುಂಡಹಳ್ಳಿ ಪಂಚಾಯತಿ ಇರ್ಬೋದು, ಆಲಂಗೂರು ಪಂಚಾಯತಿ, ಸೊನ್ನಾಡು ಪಂಚಾಯತಿ ಇರ್ತಕ್ಕಂಥ ನಮಗಂತೂ ಒಂದು ಜೀವ ಕೊಟ್ಟಿರ್ತಕ್ಕಂಥ ಒಂದು ಕ್ಷೇತ್ರ ಇದು. ಯಾಕಂದರೆ ನಾವು ಎಲ್ಲೋ ಬಂಡೆ ಹೊಡ್ಕೊಂಡು ಜಲ್ಲಿ ಹೊಡ್ಕೊಂಡಿರ್ತಕ್ಕಂಥವ್ರನ್ನ ಹೋರಾಟದಲ್ಲಿ ಬಂದು ಇದೇ ಹೋರಾಟಗಳಲ್ಲಿ ಹೋರಾಟ ಮಾಡಿ ಕಾಲೇಜ್ ಮಟ್ಟದಲ್ಲೆಲ್ಲ ಹೋರಾಟ ಮಾಡಿ ಇದರೆಲ್ಲ ವಿಶೇಷವಾಗಿ ನಮ್ಮ ಅವಾಗ ನಮ್ಮ ಹುಡುಗ ನಮ್ಮ ರಾಮಕೃಷ್ಣ ಅವರು ಉಪನ್ಯಾಸಕರು, ಅವರು ಭಾಳ ನಾಟಕಗಳು ಕಟ್ತಾರೆ. ಕೃಷ್ಣ ಪಾತ್ರ ಕಟ್ಟಿದ್ರೆ ದುರ್ಯೋಧನ ಪಾತ್ರ ಕಟ್ತಾರೆ, ದುರ್ಯೋಧನ ಪಾತ್ರ ಕಟ್ತಾರೆ. ನಾನು ಭೀಮನ ಪಾತ್ರ ಕಟ್ತೀನಿ, ಕೃಷ್ಣ ಪಾತ್ರ ಕೂಡ ಕಟ್ತೀನಿ, ಅದೇನಿಲ್ಲ ಕಟ್ತೀನಿ, ಏನೋ ಒಂದು ಮಾಡಬೇಕು ಅಂತ. ಆದರೆ ಇವತ್ತು ಏನು ಈ ಕಾರ್ಯಕ್ರಮದಲ್ಲಿ ನಾವು ಇವತ್ತು ಈ ಅರವಿಂದ್ ಶಿವಪ್ಪನವರು ಏನು ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ, ನಿಜವಾಗ್ಲೂ ಅವ್ರು ಅರವಿಂದ್ ಶಿವಪ್ಪನವರು ನಾವು ಯಾವತ್ತೂ ಕರೆದಿಲ್ಲ. ಆದರೆ ಅವರು ಪತ್ನಿಯವ್ರು ಮಾಡಿ ಮಾಡ್ತಕ್ಕಂಥ ಊಟವನ್ನು ವಾರಕ್ಕೊಂದ್ಸಲ ಊಟ ಮಾಡ್ತೀವಿ. ನಮ್ಮ ಪಕ್ಕದಲ್ಲಿರ್ತಕ್ಕಂಥ ಶಿವಕೇಶ್ ನಗರದಲ್ಲಿ ಬಹಳ ಅದ್ಭುತವಾದ ಒಂದು ಶಾಲೆ ಇದೆ. ಆ ಶಾಲೆ ನಾನು ತಾಲೂಕ್ ಪಂಚಾಯತಿ ಅಧ್ಯಕ್ಷ ಪ್ರಾರಂಭ ಮಾಡ್ತಕ್ಕಂಥ ಯಾವತ್ತೂ ಕೂಡ ಒಂದು ಕಾರ್ಯ ಕಾರ್ಯಕ್ರಮ ನಡೆದ್ರೆ ಫಸ್ಟು ಸರ್ಕಾರಿ ಶಾಲೆಗೆ ಹೋಗಿ ತದನಂತರ ನಂದು ಒಂದು ಶಾಲೆ ಆ ಶಾಲೆಗೆ ಹೋಗಿ ಕಾರ್ಯಕ್ರಮ ನಡೆಸ್ತೀನಿ ಅಂತ ಅವರಂಥ ಕುಟುಂಬದಿಂದ ಬಂದಿರತಕ್ಕಂಥ ನಮ್ಮ ಶಿವಪ್ಪ ಅವರು ದೊಡ್ಡ ಕುಟುಂಬ. ಅವರೇ ಇವತ್ತು ಜಾತಿ ನಿರ್ಣಯ ಮಾಡಬೇಕು ಅಂತ ಹೊರಟಿರ್ತಕ್ಕಂಥ ಶಿವಪ್ಪನವ್ರಿಗೆ ಭಾಳ ಇನ್ನೊಂದ್ಸಲ ಧನ್ಯವಾದಗಳು ಅಂತ ಹೇಳ್ತೀನಿ. ವಿಶೇಷ ಏನಂದರೆ ಇವತ್ತು ಏನು ಗುಟ್ಟಳ್ಳಿ ಪ್ರತಿ ಗ್ರಾಮದಲ್ಲಿ ಕೂಡ ದೊಡ್ಡ ಗುಟ್ಟಳ್ಳಿ ಪ್ರತಿ ಗ್ರಾಮದಲ್ಲಿ ನಾನು ಕಾಫಿನೂ ಕುಡಿದಿದ್ದೀನಿ, ತಿಂಡಿನೂ ತಿಂದಿದ್ದೀನಿ, ನಮಗೇನು ಅಡ್ಡ ಅವರು ಹೇಳಿಲ್ಲ. ಇವತ್ತು ಆವಾಗಲೇ ವಿಜಯಕುಮಾರ್ ಹೇಳ್ತಾ ಇದ್ರು, ನಾವು ದಯವಿಟ್ಟು ತಾವೆಲ್ಲ ಕೂಡ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತು ಕೊಡಬೇಕು. ಇವತ್ತು ಇ ಒ ಇದ್ದಾರೆ, ಇ ಅವ್ರನ್ನ ಮನೆಗೆ ಕಳಿಸ್ತಾರೆ, ಎಲ್ಲ ಜಾತಿಯವ್ರ ಮನೆ ಕಳಿಸ್ತಾರೆ. ನಾನು ತಾಲೂಕ್ ಪಂಚಾಯತಿ, ನನ್ನ ಪಕ್ಷೇತರ ನಿಂತು ಗೆದ್ದಿರೋದು. ಪಕ್ಷೇತರ ನಿಂತು ಗೆದ್ದಾಗ ಆ ಕಡೆ ಎಂಟು ಈ ಕಡೆ ಎಂಟು ಬಂದಾಗ ನಾನು ಕರೆದು ಅಧ್ಯಕ್ಷ ಮಾಡಿದ್ರು. ಆವಾಗ ಅಧ್ಯಕ್ಷ ಆದ ಸಂದರ್ಭದಲ್ಲಿ ಒಂದು ಹದಿನೈದು ಇಪ್ಪತ್ತು ದಿವಸ ನಮ್ಮ ವಿಜಯಣ್ಣವರು ಹೆಬ್ಬಣೆ ಹತ್ರ ಒಂದು ಕೋಟ್ಪಳ್ಳೆ ದೊಡ್ಡ ಒಂದು ಸಮಸ್ಯೆ ಆಗಿತ್ತು. ಆವಾಗ ವಿಜಯಣ್ಣ ಅವ್ರ ನೇತೃತ್ವದಲ್ಲಿ ಒಂದು ತಂಡ ಬಂದಲ್ಲಿ ಆ ಗ್ರಾಮಕ್ಕೆ ಹೋಗಿ ಭೇಟಿ ಕೊಟ್ಟು ಅಲ್ಲಿ ಅಲ್ಲಿ ಇತ್ಯರ್ಥ ಮಾಡ್ತಕ್ಕಂಥ ಸಂದರ್ಭ ಇದೆ. ಯಾಕಂದರೆ ಇವತ್ತು ಜಾತಿ ಅನ್ನೋದು ಜಾಸ್ತಿ ಆಗ್ಬಿಟ್ಟಿದೆ, ವಿಪರೀತ ಜಾಸ್ತಿ ಆಗ್ಬಿಟ್ಟಿದೆ. ಯಾಕಂದರೆ ಸರ್ಕಾರಗಳೇ ಆ ರೀತಿ ನಡ್ಸ್ಕೊಂಡು ಹೋಗ್ತದೆ. ಈಗ ಒಳ ಮೀಸಲಾತಿ ಎಲ್ಲ ಕೂಡ ಇದ್ದೀರಿ, ನಾವೆಲ್ಲ ಕೂಡ ಹೋರಾಟಗಾರರು ಇರ್ತಕ್ಕಂಥವ್ರು. ಒಳ ಮೀಸಲಾತಿಯಲ್ಲಿ ಒಬ್ಬ ಮಾದಿಗರು, ಒಬ್ಬ ಒಡ್ಡರು, ಒಬ್ಬ ಮಾಲೋಳು. ಇವಾಗ ನಾವೇ ಹೇಳ್ತೀವಿ, ಮೊದಲು ಯಾರಾದ್ರೆ ಒಡ್ಡೋಳು ಅಂದ್ರೆ ಅಟ್ರಾಸಿಟಿ ಕೇಸ್ ಕಂಪ್ಲೇಂಟ್ ಕೊಡ್ತಾ ಇದ್ರು, ಏ ಮಾಲೋಳು ಅಂದ್ರೆ ಒಂದು ಅಟ್ರಾಸಿಟಿ ಕಂಪ್ಲೇಂಟ್ ಕೊಡ್ತಾ ಇದ್ರು, ರಾಪಿಚ್ಚು ಅಂತ, ಏ ಮಾದಿಗೋಳು ಅಂದ್ರೆ ರಾಪಿಚಣ್ಣ ಅಂತ ಹೇಳ್ತಾರೆ, ಏ ಬಾಯೋಳು ಅಂದ್ರೆ ರಾಪಿಚಂದ್ರ ಅಂತ ಹೇಳ್ತಾರೆ, ಏ ಕೊಡ್ಸೋಳು ಅಂದ್ರೆ ರಾಪಿಚಂದ್ರ ಅಂತ, ಏ ಪಿಚ್ಗುಂಟ್ಲೋಳು, ಏ ಚಂದಾಸ್ರಿ ಅಂದ್ರೆ ರಾಪಿಚಂದ್ರ ಅಂತ. ಯಾಕಂದ್ರೆ ಆ ಮನೆ ಅವ್ರಿಗೆ ಯಾವುದೋ ಒಂದು ರೀತಿಯಲ್ಲಿ ನಮ್ಗೆ ವಿರೋಧ ಆಗಿರ್ತಾರೆ, ಅದಕ್ಕೆ ನಮ್ಮನ್ನು ಉಪಯೋಗಿಸ್ಕೊಂಡು ಅವ್ರ ಮೇಲೆ ಒಂದು ಕಂಪ್ಲೇಂಟ್ ಕೊಟ್ಟು ಆ ಹಸುವನ್ನ ತೀರ್ಸ್ಕೊಳ್ತಕ್ಕಂಥ ಒಂದು ಸಂದರ್ಭಗಳೆಲ್ಲ ಮಾಡ್ತಾರೆ. ಯಾಕಂದ್ರೆ ಯಾಕಂದ್ರೆ ಒಂದು ನೋವು, ನಾವೆಲ್ಲ ಈಗ ಒಂದು S C S T corporation ಅಂದ್ರೆ ಎಲ್ಲ ಸಮಾಜ ನೂರೊಂದು ಉಪಜಾತಿಗಳು ಉಪಯೋಗಿಸ್ಕೊಳ್ತಾ ಇದ್ರು. ಇವತ್ತು ನಿಜವಾಗ್ಲೂ ನಾವು ನಮ್ಮನ್ನ ನಾವೇ ತಿನ್ಕೊಳ್ಳೋಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ನಾನು ಯಾವುದೇ ಸರ್ಕಾರ ದೋಷ ಮಾಡಿದ್ರೆ ಇರ್ತಕ್ಕಂಥ ಪಕ್ಷಾತೀತವಾಗಿ ಜಾತ್ಯತೀತವಾಗಿ ಎಲ್ಲರೂ ಕೂಡ ನಾವೆಲ್ಲ ಇದ್ದೀವಿ ಇಲ್ಲಿ. ಆದರೆ ನೋವಾಗ್ತದೆ. ಆದರೆ ಆದರೂ ಸಹ ಇದೆಲ್ಲ ಇದ್ರೂ ಕೂಡ ಈಗ ಶಿವಪ್ಪನವರು ನಾವು ನೇತೃತ್ವದಲ್ಲಿ ನೀವು ನಮ್ಮ ಮುಳಬಾಗಿಲು ತಾಲೂಕು ಜಿಲ್ಲೆಯಲ್ಲಿ ರಾಜ್ಯ ಮಟ್ಟದಲ್ಲಿ ಇವಾಗ ತರ್ಟಿ ಫೈವ್ ಪರ್ಸೆಂಟ್ ಎಲ್ಲ ನಾವು ಇವತ್ತು ಅದನ್ನು ಸ್ವಲ್ಪ ಬಗೆಹರಿಸ್ಕೊಂಡಿದ್ವಿ. ಇನ್ನು ಕನಿಷ್ಠ ಪಕ್ಷ ನಾವು ಒಂದು ತರ್ಟಿ ಪರ್ಸೆಂಟ್ ಸರೋಗುತ್ತೆ. ಇವತ್ತು ಅದಕ್ಕೆ ಹೇಳೋದು, ನೀವು ಒಬ್ಬ ಇಂಜಿನಿಯರು, ಒಬ್ಬ ಡಾಕ್ಟ್ರು, ಒಬ್ಬ ತಾಲೂಕು ಆಫೀಸರು, ಜಿಲ್ಲಾ ಆಫೀಸರು, ಎಸ್ ಪಿನೋ ಡಿ ಸಿನೋ ಆದ್ರೆ ನೇರವಾಗಿ ಫಸ್ಟ್ ಎಲ್ಲರೂ ಮೊದಲೇ ನಮ್ಮನ್ನು ಕರ್ಕೊಂಡು ಬಂದು ಊಟ ಕೊಡಿಸ್ತಾರೆ. ಆದ್ರೆ ಇಲ್ಲೇ ನೀವು ಹೊಸ ಬಟ್ಟೆ ಹಾಕೋ, ಎಲ್ಲ ವೈಟ್ ಅಂಡ್ ವೈಟ್ ಹಾಕೋ, ನಾನು ಕಾಂಗ್ರೆಸ್ ಲೀಡರು, ನಾನು ಜೆ ಡಿ ಎಸ್ ಲೀಡರು, ನಾನು ಬಿಜೆಪಿ ಲೀಡರು, ಎಲ್ಲ ಬಾಯಿ ಬಡ್ಕೋ, ಅಲ್ಲೇ ಬಂದ್ರೆ ಎಲ್ಲ ಕಂಪ್ಲೀಟ್ ಓಟಕ್ಕೆ ಎಲ್ಲ ಆಫೀಸರ್ಸು, ಎಲ್ಲ ಎಮ್ ಎಲ್ ಎಗಳು, ಎಲ್ಲ ಎಲ್ಲ ಎಸ್ ಸಿಗಳು ಎಮ್ ಎಲ್ ಎಗಳು ಇರ್ತಾರೆ, ಎಂ ಪಿಗಳೆಲ್ಲ ಇರ್ತಾರೆ, ಒಳಗಡೆ ಹೋಗ್ತಾರೆ. ನಾವು ಆಚರಣೆ ಇರ್ತೀವಿ. ಆದರೆ ಯಾವತ್ತೂ ಮಕ್ಕಳಿಗೆ ಇವಾಗ ನಾವು ಆಗಿರೋದು ಮುಗ್ದು ಮುಗ್ದೋಗ್ಬಿಡಿ. ಇವಾಗ ನಮ್ಮ ಮಕ್ಕಳನ್ನ ಒಳ್ಳೆ ವಿದ್ಯಾಭ್ಯಾಸ, ಒಳ್ಳೆ ಪೊಸಿಷನ್ ಕೊಟ್ಟರೆ ನಾವು ಅವರೇ ಕರೆಸ್ಕೊಳ್ತಾರೆ. ಅದೇ ಹತ್ತು ಹದಿನೂರು ಹದಿನೈದು ಪರ್ಸೆಂಟು ಅದನ್ನು ನಿರ್ಮಾಣ ಆಗುತ್ತೆ. ಅದರಿಂದ ಏನು ಇವತ್ತು ಬಾಲುವರು ನಮಗೆ ನಮ್ಮ ಸ್ವಂತ ಮದುವೆ ಇದೆ, ಅಪ್ಪ ಮದುವೆ ಇದೆ ಅಂತೇಳಿ ಇಲ್ಲ ನಾನು ಬರಲೇಬೇಕು ಅಂತೇಳಿ ನನಗೂ ಸಂತೋಷ ಆಯಿತು. ನಮ್ಮ ರವಿ ಶಿವಪ್ಪ ತಂಡದವರು ಯಾವತ್ತೂ ಕರೆದಿಲ್ಲ, ಬಟ್ ಮೊದಲೇ ಕರೆದಿದ್ದಾರೆ. ಅದು ವಿಶೇಷವಾಗಿ ನಮ್ಮ ಚೈತನ್ಯ ಅವರು, ಒಂದು ಚೈತನ್ಯ ಹೆಸರಲ್ಲೇ ಚೈತನ್ಯ ಅಂತಿದೆ ಅವರು. ಈಗ ಯಾಕಂದರೆ ಚೈತನ್ಯ ಅಂತ ಚೈತನ್ಯವನ್ನು ಅವರು ಈ ಈ ಕಾರ್ಯಕ್ರಮದ ಹೆಚ್ಚನ್ನು ಒತ್ತುಕೊಳ್ಳಿ ಅಂತ ಬಯಸ್ತಾ ಏನು ವಿಶೇಷವಾಗಿ ನಾವೆಲ್ಲ ಕೂಡ ಹೇಳ್ತಾರೆ ಗೀತಮ್ಮನವರು. ಆವಾಗ ಎಲ್ಲ ಪಾಂಡವರಲ್ಲೇ ದುರ್ಯೋಧನರು ಪಾಂಡವರಲ್ಲೇ ಒಂದೇ ವಂಶದವರು. ದುರ್ಯೋಧನರು ಪಾಂಡವರನ್ನ ಬೇರೆ ಮಾಡ್ತಾರೆ. ಅವರು ಹೇಳ್ತಾರೆ, ಅವ್ರು ಭೀಮ ಅಡುಗೆ ಮಾಡಕ್ಕೆ ಹೋಗ್ತಾನೆ. ಅವರು ಹನ್ನೆರಡು ವರ್ಷ ವನವಾಸಕ್ಕೆ ಹೋದಾಗ ಭೀಮನು ಅವನು ಒಂದು ಇದೆತ್ಕೊಂಡು ಕುರುಪಿ ಎತ್ಕೊಂಡು ಬೂಂದಿ ಇಡ್ತೀವಲ್ಲ, ಕುರುಪಿ ಏನಪ್ಪ ಅದು, ಅದನ್ನು ಎತ್ಕೊಂಡು ಒಂದು ಹಾಡನ್ನು ಹೇಳ್ತಾನೆ, ನೋವು ತರಿಯಾದ ಈ ದುರ್ಯೋಧನಿಗೆ. ಓರಿ ದುರ್ಯೋಧನ, ಛೀ ಹರನಾಡು ಮಾಹೈವರ ಪಂಚ ಪಾಂಡವಲನು ಓ లక్క మిద్దెలో వేసి కాల్చిన హన్న ఒక ధర్మరాజు కట్టబడిద్ర ಆ లేక ఉండనా ಕಡೆ ತಮಾರ್ಚ ಉಂಡದ್ರ. ಆದ್ರೆ ಯಾರು ಅವ್ರ ಅಣ್ಣ ತಮ್ಮಂದ್ರೆ ಅವರೇ ಅವ್ರನ್ನ ಲಕ್ಕ ಮಿದ್ದೆಲ್ಲ ಹಾಕ್ತಾರೆ. ಆವಾಗೇ ಅಷ್ಟೊಂದು ಕ್ರೋಧ ಇದೆ ಅಂತ ಹೇಳಿ ಇವತ್ತು ಎಷ್ಟಿರ್ಬೋದು. ಇವತ್ತು ನಮಗೆ ನಮ್ಮ ಮೊದಲಕ್ಕ ಹೇಳ್ದು ಎದ್ದಕ್ಕಿಂತ ಕೇಳ್ತಾ ಇದ್ರು ಜಮೀನು ಬಗ್ಗೆ. ನಮಗೂ ಕೂಡ ಅಣ್ಣ ತಮ್ಮದ ಮೂರು ಜನ ನಾಲ್ಕು ಜನ ಇರ್ತಾರೆ. ನಾಲ್ಕು ಎಕರೆ ನಾಲ್ಕೂವರೆ ಎಕರೆ ಜಮೀನು ಮಂಜೂರು ಮಾಡ್ತಾರೆ. ಒಬ್ಬೊಬ್ಬರಿಗೆ ನಾಲ್ಕು ಎಕರೆ ನಾಲ್ಕೂವರೆ ಎಕರೆ ಜಮೀನು ಮಂಜೂರು ಮಾಡಿದ್ರೆ ಒಂದು ಹತ್ತು ಎಕರೆ ಇರ್ಬೋದು ಅನ್ಕೋ, ಇಲ್ಲ ಹನ್ನೆರಡು ಎಕರೆ. ನಾವು ಕೂಡ ಜಮೀನಲ್ಲಿ ಇವಾಗ ಓದಿ ದೊಡ್ಡವರಾಗಿದ್ದು ಒಂದು ಮನೆ ಕಟ್ಕೋಬೇಕು, ಒಂದು ಮದುವೆ ಮಾಡಬೇಕು, ಅಥವಾ ಒಂದು ಹೆಚ್ಚಿಗೆ ವಿದ್ಯಾಭ್ಯಾಸಕ್ಕೆ ಒಂದು ಡಾಕ್ಟ್ರು ಇಂಜಿನಿಯರ್ಗೆ ದುಡ್ಡು ಕೊಟ್ಬೇಕು, ದುಡ್ಡಿಲ್ಲ. ಯಾರಿಗಾದ್ರೂ ಹೋಗಿ ನಮ್ಮ ಹರೀಶ್ ಗೌಡ್ಗೋ ಪ್ರಕಾಶ್ ಗೌಡ್ಗೋ ಹೋಗಿ ಸರ್ ಏನಾದರೂ ಮಾಡಿ ನಮ್ಮದು ಜಮೀನು ಪತ್ರ ಇಟ್ಕೊಟ್ಟು ನಮ್ಮ ಮದುವೆ ಇದೆಲ್ಲ ನಮ್ಮ ಮಗನ ಶಾಲೆಗೆ ಸೇರಿಸ್ತಾ ಇದ್ದೀವಿ, ಡಾಕ್ಟರ್ ಸೀಟ್ ಆಗಿದೆ, ಹತ್ತು ಲಕ್ಷ ಅದು ಐದು ಲಕ್ಷ ವರ್ಷಕ್ಕೆ ಕಟ್ಟಬೇಕು ಸರ್ ದುಡ್ಡು ಕೊಡೋದು, ಒಂದು ಪೈಸಾ ಕೂಡ ಕೊಡಲ್ಲಪ್ಪ ನಿಮಗೆ, ಎಲ್ಲಿ ಕೊಡೋಕ್ಕಾಗ್ತದೆ? ನೀವು ಜಮೀನು ಎಲ್ಲಿ ಬರ್ಕೊಡ್ತೀಯ? ಯಾಕೆ ಬರ್ಕೊಟ್ಟ ತಕ್ಷಣ ನಮ್ಮಲ್ಲೇ ಅದೇನೋ ಅದೇನೋ ಸ್ಕೀಮ್ ಇಟ್ಕೊಂಡು ನೀವು ಬಂದು ಮತ್ತೆ ಆ ಅರ್ಜಿ ಕೊಟ್ಟು ಅದನ್ನು ಕಿತ್ಕೊಂಡ್ಬಿಟ್ಟು ದುಡ್ಡು ಹೋಯ್ತು, ಜಮೀನು ಹೋಯ್ತು. ಜಮೀನಿದೆ, ಆಸ್ತಿ ಇದೆ ನಮಗೆ, ಆಸ್ತಿಯಲ್ಲಿ ಬೆಳಿತೀವಿ, ದುಡಿತೀವಿ, ಕಷ್ಟ ಬೀಳ್ತೀವಿ. ಆದರೆ ಯಾವತ್ತಾದ್ರು ಕಷ್ಟ ಬಂದಾಗ ಜಮೀನು ನಾವು ಇಟ್ಟು ನಾವು ಒಂದು ಒಂದು ಲಕ್ಷ ತಗೊಳ್ಳೋ ಒಂದು ಪರಿಸ್ಥಿತಿ ಇಲ್ವ ಇವತ್ತು? ಕೊಡೋದೇ ಇಲ್ಲ. ಯಾಕೆ? ಯಾಕಂದ್ರೆ ಇಲ್ಲಿದ್ದಾರೆ ನಮ್ಮೆಲ್ಲ ಹೋರಾಟಗಾರರು, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯನೇ. ಯಾಕೆ ಏಕೆ ಈ ಸಮಾಜ ಸಮಾಜ ಹಿಂಗಾಗ್ತಾ ಇದೆ, ಯಾಕೆ ದೇಶ ಹಿಂಗಾಗ್ತಾ ಇದೆ? ಆಗಲಿ, ನಮ್ಗೆ ಕೂಡ ಯಾವುದೋ ಒಂದು ಎರಡು ಮೂರು ಎಕರೆ ಮಾಡಿಕೊಟ್ರು ನಾವು ದೊಡ್ಡವರಾಗ್ಬೋದು, ಇಂಜಿನಿಯರ್ಗಳಾಗ್ಬೋದು, ನಾವು ಒಂದು ಸಮಸ್ಯೆನ ಬಗೆಹರಿಸ್ಕೊಂಡು ಬರ್ತಕ್ಕಂಥ ಒಂದು ಸಂದರ್ಭ ಬರ್ಬೋದು ಅಂತ ಹೇಳ್ತಾ, ಯಾಕಂದರೆ ನಮ್ಮಲ್ಲೇ ನಮ್ಮ ನಮ್ಮಲ್ಲೇ ನಮಗೆ ಬೆಂಕಿ ಹಚ್ತಕ್ಕಂಥ ಕೆಲಸ ಇವತ್ತು ನಡೀತಾ ಇದೆ. ಈ ಬಗ್ಗೆ ಕೂಡ ಕಳ್ವಾಣ, ಯಾಕಂದ್ರೆ ಇಲ್ಲಿರ್ತಕ್ಕಂಥ ರಾಜ್ಯದ ನಾಯಕರು ನಾ ಪಂಡಿತ್ ಮುನಿವೆಂಕಟಪ್ಪನೂ ಮತ್ತೆ ವಿಜಯಕುಮಾರ್ ಅಣ್ಣು ಮತ್ತು ಆ ವಿಜಯಕುಮಾರ್ ಅಣ್ಣು ಅಂತ ಹೇಳಿದ್ರೆ ಇವ್ರಿಗೆ ಆಗ್ತಕ್ಕಂಥ ಒಂದು ಕೂಗನ್ನ ರಾಷ್ಟ್ರ ಮಟ್ಟಕ್ಕೆ ಮುಟ್ತಕ್ಕಂಥ ಒಂದು ನಾಯಕರಿದ್ದಾರೆ. ಅದರಿಂದ ದಯವಿಟ್ಟು ಏನು ಈ ಪಂಚಾಯತಿಯಲ್ಲಿ ಗ್ರಾಮದಲ್ಲಿ ಸೇರ್ತಕ್ಕಂಥ ಅಣ್ಣ ತಮ್ಮಂದ್ರು ಯುವಕ ಮಿತ್ರರು ಕೂಡ ಯಾವುದೇ ಕಾರಣ ಇಲ್ಲೆಲ್ಲಿ ಜಾಸ್ತಿ ಕಡಿಮೆ ಇದೆ ಶಿವಪ್ಪನವರೇ, ಇಲ್ಲಿ ಜಾತಿ ನಿರ್ಮಾಣ ಜಾತಿ ಇರೋದು ಬಹಳ ಕಡಿಮೆ ಇದೆ. ಇವಾಗ ರಾಮಕೃಷ್ಣನು ಜಾಸ್ತಿ ಹೋರಾಡ್ತಾರೆ, ಯಾಕಂದ್ರೆ ಕಡಿಮೆ ಇದೆ. ಅವಾಗ ನಮ್ಮ ಶ್ರೀನಿವಾಸ ರೆಡ್ಡಿ ಅವರು ಇದ್ರು, ಅವ್ರ ಮನೆಯಲ್ಲೂ ಕೂಡ ಎಲ್ಲರೂ ಕೂಡ ಬಂದು ಊಟ ಮಾಡ್ತಾಯಿದ್ರು. ನಮ್ಮನ್ನೆಲ್ಲ ಕರೆಸ್ತಾ ಕರೀತಾರೆ, ಎಲ್ಲ ಮನೆಗಳು ನಾವೆಲ್ಲ ಕೂಡ ಹೋಗ್ತೀವಿ, ಎಲ್ಲ ಮನೆಗಳು ಹೋಗ್ತೀವಿ. ನನ್ನ ಜೊತೆಯಲ್ಲಿ ಎಲ್ಲ ಜಾತಿಯವರು ಬರ್ತಾರೆ, ಎಲ್ಲರೂ ಕೂಡ ನಾವು ಮನೆಗಳು ಹೋಗಿ ಊಟ ಮಾಡ್ತೀವಿ. ಅದರಿಂದ ಏನು ಈ ಕಾರ್ಯಕ್ರಮ ಇವತ್ತು ಆಯೋಜನೆ ಮಾಡ್ತಕ್ಕಂಥ ಇನ್ನೊಂದು ಸಲ ಅರಿವು ತಂಡಕ್ಕೆ ಸ್ಪಂದಿಸ್ತಾ ವಂದಿಸ್ತಾ, ಮತ್ತು ವಿಶೇಷವಾಗಿ ನಮ್ಮ ಅಲ್ಲಿ ಬಂದ ತಕ್ಷಣ ಮಕ್ಕಳು ಇಟ್ಕೊಳ್ತಾ ಇದ್ರು ನಮ್ಮ ಚೈತನ್ಯ ಅವರು. ಅವ್ರ ಮಕ್ಕಳಂದ್ರೆ ಭಾಳ ಆಸೆ ಇದ್ದಂಗಿದೆ. ಅದರಿಂದ ಆ ಮಗ ಮಕ್ಕಳು ಯಾವ ರೀತಿ ಬೆಳೀತಾರೋ ಈ ಸಂಸ್ಥೆಯನ್ನು ಆ ರೀತಿ ಬೆಳೆಸಬೇಕು ಅಂತ ಚೈತನ್ಯ ಅವ್ರಿಗೆ ಇನ್ನೊಂದು ಚೈತನ್ಯ ತುಂಬಲಿ ಅಂತ ಹೇಳ್ತಾ, ಅವ್ರ ರಾಷ್ಟ್ರ ಮಟ್ಟಕ್ಕೆ ಬೆಳೀಲಿ ಅಂತ ಹೇಳ್ತಾ, ಈ ವೇದಿಕೆ ಬೆಳೀತಕ್ಕಂಥ ಎಲ್ಲ ಗಣ್ಯರಿಗೂ ಮತ್ತು ಇಲ್ಲಿರ್ತಕ್ಕಂಥವರು ಪತ್ರಿಕಾ ಮಾಧ್ಯಮ ಒಂದು ಸಲ ಮಾತನ್ನು ಮುಕ್ತಾಯ ಮಾಡಿದ್ರೆ. ಜೈ ಹಿಂದ್, ಜೈ ಕರ್ನಾಟಕ.